ಈ ಸಮಾರಂಭದಲ್ಲಿ ಸಮಭಿಸಿಕೊಂಡಿರುವ ಎಲ್ಲ ಸಂತ ಶ್ರೇರೆಯಲ್ಲಿ ಗೌರ ಸಮರ್ಪಣೆ ಮಾಡಿ ಆಸ್ತಿಕ ಬಂಧುಗಳೇ ಆತ್ಮೀಯರೇ ಮತ್ತು ಮಾತಿಗೆರೆ ಇದು ಭಾಷಣಕ್ಕೆ ಸಾಮಾನ್ಯವಲ್ಲ ಹೆಚ್ಚು ಕಾಲ ಮಾತನಾಡುವುದೂ ಇಲ್ಲ ಮುಂದೆ ವಿಷಯ ಅಂತಂದರೆ ಭರತ ಕಂಡ ಜಗತ್ತಿನ ಬೇದನೆಗೋಸ್ಕರವಾಗಿ ನನಗೆ ಬಣ್ಣಗೋಸ್ಕರವಾಗಿ ಅಮೋಘವಾಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಿದೆ ಆ ಕೊಡುಗೆ ಜಗತ್ರಿತಕ್ಕಂತಹ ಕೊಡುಗೆ ಅದು ಬದುಕಿ ಅನೇಕ ಮಂದಿ ಮಹಾಭಾವ ಉತ್ತರ ಮಾಡಿದ್ದಾರೆ ಸಾಧನೆ ಮಾಡಿದ್ದಾರೆ ಸಿದ್ಧಪುರುಷರಾಗಿದ್ದಾರೆ ಸೇವೆ ಮಾಡ್ತಾ ಬಂದಿದ್ದಾರೆ ಸೇವೆ ಬಹುಮುಖವಾಗಿರ್ತಕ್ಕಂತಹ ಸೇವೆ ು ಜನತಾ ಸೇವೆ ಮಾಡಿ ಪ್ರಮುಖವಾಗಿರ್ತಕ್ಕಂಥ ಒಂದು ಸೇವೆ ಸಮಾಜ ಸಮಾಜತ್ವ ವ್ಯಕ್ತವಾಗುತ್ತಾರೆ ಜನಸ್ತೋಪವನ್ನು ಕಂಡಾಗ ಅವರು ಸಾಧನೆ ಮಾಡಿದ್ದಾರೆ ತಿಳಿಯ ಸಂಚಾರ ಮಾಡಿದ್ದಾರೆ ಮಹತ್ವವಾಗಿರ್ತಕ್ಕಂತಹ ಜ್ಞಾನ ಪಡೆದುಕೊಂಡಿದ್ದಾರೆ ಮತ್ತು ಸೇವೆ ಸೇವೆತಕ್ಕಂಥ ತತ್ವ ಹಚ್ಚಿಕೊಳ್ತಕ್ಕಂಥ ಅವರು ಒಂದು ಕಲಿಸ್ ಲೈಫ್ಸ್ ಅ ಬ್ರೈಟ್ ಮ್ಯಾನ್ ಅಂಡ್ ಅಂತಂದ ಮಹಾನುಭವ್ ಜೀವನವನ್ನು ಸ್ಮರಿಸಿಕೊಳ್ಳೋದ್ರಿಂದ ಅಲ್ಲಿ ಕುರ್ತಿ ಉಂಟಾಗತ್ತೆ ನವಚೇತನ ಉಂಟಾಗಿರ್ತಕ್ಕಂಥ ಒಂದು ವಿಷಯ ಹಾಗಾಗಿ ಯಾವುದಾಗಲಿ ದೊಡ್ಡವರ ಜೀವನ ಸ್ಮರಿಸಿಕೊಂಡಾಗ ಒಂದು ಅಪೂರ್ವ ಅಪೂರ್ವವಾಗಿರ್ತಕ್ಕಂಥ ಒಂದು ಆತ್ಮಸಂತೋಷ ಸ್ವಾಭಾವಿಕ ಅಂತಕ್ಕಂಥದ್ದು ದೇಣಿಯೊಬ್ಬರು ಮಹತ್ವದ ಸಾಧನೆ ಮಾಡಿದ್ದಾರೆ ಶಿವ ಶಿವನ ಜೊತೆಗೆ ಕೈಕೊಂಡಿದ್ದಾರೆ ಶಿವ ಮಾಡ್ತಾ ಇದ್ದಾರೆ ಮತ್ತು ದೇವ ಹೋರಾಟವನ್ನು ಮಾಡತಕ್ಕಂಥ ಮಹಾವಚೇತನರು ಅಂಜುವುದಿಲ್ಲ ಒಳಕುವುದಿಲ್ಲ ಯಾವುದೇ ಮಹತ್ವದ ಭಗ್ನ ಮುಂಟಾದರೂ ಕೂಡ ಹಿಂದಿರುಗದೇನೆ ಶಿವ ಮಾಡ್ತಕ್ಕಂಥ ಒಂದು ವೀಕ್ಷೆ ಕೈಕೊಂಡು ಮೇಲೆ ಮುಂದುವರಿಸತಕ್ಕಂಥ ಮಹಾಚೇತನ ಮುಂದೆ ಬರಗಿದ್ದಾರೆ ಮಾನವ ಜೀವನ ಸೃಷ್ಠವಾಗಿತಕ್ಕಂಥದ್ದು ದೀರ್ಘವಾಗಿರ್ತಕ್ಕಂಥ ಜೀವನ ಪೋಷಣೆ ಮಾಡಬಹುದು ಕೂಡ ಶ್ರೇಷ್ಠ ಜೀವನ ತಿಂತಕ್ಕಂಥದ್ದು ಬಸವನ ಸಪ್ನೆಯ ಪ್ರಕಾರವಾಗಿ ಶ್ರೇಷ್ಠವಾಗಿರ್ತಕ್ಕಂಥ ಜೀವನ ಸಸ್ವವಾಗಿರ್ತಕ್ಕಂತಹ ಜೀವನ ಅದನ್ನು ಪೋಷಣೆ ಮಾಡತಕ್ಕಂಥ ವ್ಯಕ್ತಿತ್ವ ದೊಡ್ಡದ ಶೋಚಾರೆ ಅದರ ಪ್ರಕಾರವಾಗಿ ಸರು ಮೃಹತ್ತರ ಸಾಧನೆ ಮಾಡಿದ್ದಾರೆ ಜನತಾ ಸೇವೆ ಮಾಡಿದರೆ ಒಳ್ಳೆ ಸಂಕಲ್ಪ ಮಾಡಿದರೆ ಪ್ರಪಂಚವನ್ನು ಅರಿತುಕೊಂಡಿದ್ದಾರೆ ಆ ಪ್ರಪಂಚಕ್ಕೆ ಭರ್ತಕ ಏನು ಕೊಡಬಹುದಕ್ಕಂತಹ ಅರ್ಥಗೊಂಡು ತಮ್ಮ ಸೇವಿಸುತ್ತಿರ್ತಕ್ಕಂತಹ ಪ್ರಜ್ಞೆ ಮಾಡ್ತಕ್ಕಂತಹ ಮಾತಿದೆ ಆಮೇಲೆ ಬಹ ಭರ್ತಕ ಅವಶ್ಯಕತೆ ಇಲ್ಲ ಬಹಳ ಗುರು ಏನು ಸಂಕಲ್ಪ ಮಾಡಿದಾರೋ ಸಾಧನೆ ಪಡಬೇಕಾಗಿದೆ ಅಸಂತೋಷ ಪಡಬೇಕಾಗಿದೆಬೇಕಾಗಿದೆ ಮತ್ತು ಭಗವಂತ ಕೃಪೆಯಿಂದ ಏನು ಕೂಡ ಚಿತ್ರ ಸಾಹಸ ಉಂಟಾಗಲಿ ದೀರ್ಘಾಯುಷ್ಯ ಉಂಟಾಗಲಿ ಆರೋಗ್ಯ ಉಂಟಾಗಲಿ ಐಶ್ವಂತ ಆಗ್ರಿ ಶಿವಮೊಗ್ಗ ಬಿಟ್ಟು ಮಗುವೆ ಬನ್ನಿ ಕೋರಿ ಮುಕ್ತಾಯ ಮುಕ್ತಾಯಿ ಮಾಡ್ತೇವೆ